ದೇವಸ್ಥಾನ ಹತ್ರ ಬಂದ್ವಿ.
ದೇವಸ್ಥಾನ.
ಎಲ್ಲ ಆಗಿತ್ತು. ಈ ಆಟೋದಲ್ಲಿ ಹಿಂಗೆಲ್ಲ ತಿರುಗಿ ತಿರುಗಿ ಚೆನ್ನಾಗಿ ತಿರ್ಗೋದು ಇವಾಗ. Hi, good morning, welcome back to my channel. ಇವತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಬನ್ನಿ, ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ ಅಲ್ಲಿ ಉಳಿದಿದ್ದೆಲ್ಲ ಮಾತಾಡೋಣ.
ಚಿಕ್ಕಮ್ಮನ ಮನೇಲೆ ಟಿಫಿನ್ ಮಾಡ್ಕೊಂಡು ಬಂದಿದ್ರು ಕೂಡ ದೊಡ್ಡಮ್ಮನ ಮನೆಗೆ ಬಂದಾಗ ಅಲ್ಲಿ ಕೂಡ ಟಿಫಿನ್ಗೆ ಅಂತೇಳಿ ಇಡ್ಲಿ ಮತ್ತು ಸಾಂಬಾರು ಚಟ್ನಿ ಹಾಗೆ ರೆಡಿ ಮಾಡಿದ್ರು. ಅದು ಇದು ಅಂತೇಳಿ ಎಲ್ಲ ಮಾತಾಡ್ತಾ ಇದ್ವಿ. ನಮ್ಮ ಚಿಕ್ಕಮ್ಮ ಇದನ್ನು ಎಲ್ಲ ವಿಡಿಯೋ ಹಾಕ್ತೀಯಾ ನೀನು ಅಂತ ಅಂದ್ಬಿಟ್ಟು ನನ್ನ ಕಡೆ ನೋಡ್ತಾ ಇದ್ರು. ಇಲ್ಲ ಹಾಗೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ದೆ.
ಆಯಿತು, ಪರವಾಗಿಲ್ಲ, ಕರೆಕ್ಟ್ ಬರ್ತಾ ಇದೆಯಾ?
ನಮ್ಮ ಅಪ್ಪನಿಗೆ ಯಾರು ಹುಟ್ಟವ್ರೋ ಎಷ್ಟೇ ಗೊತ್ತಿರೋದು ನನಗೆ, ಬೇರೆ ಯಾರು ಗೊತ್ತಿಲ್ಲ.
ಇಲ್ಲ, ಇನ್ನ ಮೇಲೆತ್ತಿ.
ಅವಳು ಹೆಣ್ಮಕ್ಳು ಯಾವಾಗಲೂ
ಓಕೆನಾ?
ನೋಡಿ.
ಬರ್ತಾನೆ ಮನೆಗೆ, ಅಮ್ಮನ್
ಹಾಂ.
ಹಾಂ, ಅಲ್ಲೋಗಿದೆ ನನ್ನ ತಮ್ಮನ ಮನೆಯಲ್ಲಿ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ರು, ತಿಂದು ಬಂದೆ ಅಂತ ಬೇಕಲ್ವಾ?
ನೋಡಕ್ಕಾದ್ರೂ ಬರ್ಬೇಕು ತಾನೆ ಅವಳು. ಒಂದ್ ಮಾತು ಇಲ್ಲ, ಹೆಣ್ಮಕ್ಳು ಮನೆಯಲ್ಲಿ ಬರಲ್ಲ ಅಂತ ಹೇಳೋದ ಭಾಗ್ಯ.
ಹ್ಞೂ, ವಿಡಿಯೋ ಮಾಡ್ತಿದ್ದೀರಾ?
ಹಾಂ, ಆಯ್ತಲ್ಲ, ಅಷ್ಟೇ.
ತಗೊಳ್ಳಿ. ತಿಂದಿಲ್ಲ ಏನಿಲ್ಲ, ಆದರೂ ವಿಡಿಯೋ ಬೇರೆ.
ಅದಂತೂ
ಬರೀ ಇಂಥದೆಯಾ?
ತಿಂಡಿ ತಿನ್ನಮ್ಮ ಅಂತ ಹೇಳಿದ್ರೆ ತಿನ್ಕೊಂಡು ಬಂದಿದ್ದೀನಿ, ನನಗೆ ತಿನ್ನೋಕ್ಕಾಗಲ್ಲ ಅಂತ ತಿಂತಾ ಇಲ್ಲ ಅಂತೇಳಿ ನಮ್ಮ ದೊಡ್ಡಮ್ಮ ಹಾಗೂ ನನ್ನ ತಮ್ಮನ ಹೆಂಡ್ತಿ ನಮ್ಮ ಅಕ್ಕ ಎಲ್ಲ ನನಗೆ ಬೈತಾ ಇದ್ರು.
ದಿನಕ್ಕೆ ಒಂದು ಸಲ ನಾನು ಅವನ್ನ ಬೈದೆ ಹೋದ್ರೆ, ಅವನ್ ನನ್ ಕೈಲಿ ಬೈಸ್ಕೊಳ್ದೆ ಹೋದ್ರೆ ಇಬ್ರಿಗೂ ತಿಂದನ್ನ ಜೀರ್ಣವಾಗಲ್ಲ.
ಸಿಂಪಲ್ ಅಡಿಗೆ ಮಾಡ್ತೀನಿ ಗೊತ್ತಾ?
ಅಲ್ಲ, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ಬೊಂಬಾಟ್ ಭೋಜನ, ಇಡ್ಲಿ, ತುಪ್ಪ, ಬಸ್ಸಾರು, ಹುರುಳಿಕಾಳು, ಸೂಪರು ಸೂಪರ್. ನಂಗೆ ಬಾಯಲ್ಲಿ ನೀರು ಬರ್ತಾ ಇದೆ.
ಇದು ಆಕ್ಚುಲಿ.
ಹತ್ರ ಬನ್ನಿ ಅಕ್ಕ.
ಎಲ್ಲ ಸುತ್ತಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ನಮ್ಮ ಜೊತೆನಲ್ಲಿ ಕರ್ಕೊಂಡು ಹೋಗ್ತೀವಿ, ಎಲ್ಲೆಲ್ಲಿ ಸುತ್ತಕ್ಕೆ ಹೋಗ್ತಿದ್ದೀವಿ ಅಂತ. ಈಗ ಹುರುಳಿಕಾಳು ಬಸ್ಸಾರು ತಿಂದಿರೋದು ಒಂದು ಸ್ವಲ್ಪ ಜೀರ್ಣ ಆಗಬೇಕಲ್ಲ, ಅದಕ್ಕೋಸ್ಕರ ಎಲ್ಲರೂ ಸುತ್ತಾಡೋಕ್ಕಂತ ಹೋಗ್ತಾ ಇದ್ದೀವಿ. ಬನ್ನಿ, ಏನೇನು ಹೊತ್ಕೊಂಡ್ಬರ್ತೀವಿ ಆ ಕಡೆಯಿಂದ ಅಂತ ನೋಡೋಣ. ಕ್ಯಾಬ್ ಬುಕ್ ಮಾಡಿದೆ, ಬರಬೇಕು. ಬಂದಮೇಲೆ ನಮ್ಮ ಪ್ರಯಾಣ ಮುಂದೆ ಎಲ್ಲಿಗೆ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಹಾಗೆ ನೋಡೋಣ. ನೋಡಿ, ಅಲ್ಲಿ ಕಬ್ಬಿನ ಜ್ಯೂಸ್ ಬರ್ತಾ ಇದೆ. ಬೇಕಾ ನಿಮಗೂ ಕಬ್ಬಿನ ಜ್ಯೂಸು? ಅಲ್ಲಿ ಯಾವ ಥರ ಇದೆ ನೋಡಿ. ಬಂತು ಬಂತು ಬಂತು, ಕಬ್ಬಿನ ಜ್ಯೂಸ್ ಬಂತು. ಟಣ್ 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 ಅಂತ.
ಎಡಿಟಿಂಗ್ ಮಾಡ್ಕೊಂಡು
ನೋಡಿ ಬಂದಿದೆ ರಥ, ರಥ. ಅಯ್ಯಯ್ಯೋ ಅಯ್ಯಯ್ಯಪ್ಪ ಅನ್ನೋ ರಥ ಬಂದಿದೆ. ರಥದಲ್ಲಿ ಹೋಗ್ತಾ ಇದೀವಿ. ಎಲ್ಲ ಹೋಗ್ತಾ ಇದೀವಿ?
ಅವಳೇ ಬೇರೆ
ಶಾಪಿಂಗ್ ಹೋಗ್ತಾ ಇದೀವಿ. ಎಲ್ಲಾರ್ಗು ಕೊಟ್ಟಿದ್ದೀನಪ್ಪ.
ನೀನ್ ಸೆಕೆಂಡ್ ಪಿಳ್ಳ ನಾನು
ಅಲ್ಲ ಅಲ್ಲ, ಎಲ್ರಿಗೂ ಕೊಟ್ಟಿದ್ದೀನಿ.
ಹೌದು, ಯಾಕೋ ಡಲ್ ಆಗೈತೆ ಫೇಸ್ ನಿಂದು.
ಚೆನ್ನಾಗಿದೆ
ಏನೋ ಗೊತ್ತು, ಒಂದ್ಸಲ ಬ್ರೈಟ್ ಆಗಿರುತ್ತೆ, ಒಂದ್ಸಲ ಇದಾಗುತ್ತೆ.
ನೋಡಿ. ಬ್ಯೂಟಿ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಬ್ಯೂಟಿ ಟಿಪ್ಸ್ ಏನಾದ್ರು ಬೇಕಂದ್ರೆ ಬನ್ನಿ. ಇವರು ಮೆಹಂದಿ ತುಂಬಾ ಚೆನ್ನಾಗಿ ಹಾಕ್ತಾರೆ. ಮೆಹಂದಿ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್
ಏನಂದೆ? ಇನ್ನೊಂದ್ಸಲ ಹೇಳು.
ಮಾಡಿ. ಬ್ಯಾಂಗ್ಳೂರ್ನಲ್ಲಿದ್ದಾರೆ. ಅವರು ನನ್ನ ತಮ್ಮನ ವೈಫು.
ಫೋನ್ ಬಿದ್ದೋಗುತ್ತೆ, ಫೋನ್ ಹುಷಾರು.
ಹಾ ಹಾ ಅಲ್ವಾ?
ಹಂಗೆ ನಾವು ಲಿಪ್ಸ್ಟಿಕ್ ಹಾಕೊಂಡಿದ್ವಿ.
ಬರೀ ಡೌಗಳು, ಬರೀ ಡೌಗಳು.
ಇದಿಲ್ದೇ ಇದ್ರೆ ಇರೋದೇ ಇಲ್ಲ.
ಹಾ, ಆಮೇಲೆ ಆಟೋ ಹಂಸಲ್ಲಿ ಎಗರಿಸ್ಬಿಟ್ಟವ್ರು, ಹುಷಾರು.
ಹೌದಾ? ಆಮೇಲೆ ಭೂತ ತರ ಆಗ್ಬಿಡುತ್ತೆ.
ಹಾ, ನಿಧಾನ ನಿಧಾನ. Super super. ಹೆಂಗೆ ನಾವು ಅಲ್ವಾ? ಸೂಪರ್ ನೀವು, ಸೂಪರ್ ನೀವು,
ನೀವು ಬೇರೆ ಕಲರ್ ಹಾಕ್ಬೇಕಾಯ್ತು, ಚೆನ್ನಾಗಿ ಕಾಣ್ತದೆ. ನಿಮ್ಗೆ ಸೂಟ್ ಆಗಲ್ಲ.
ಸೂಪರ್ ನೀವು.
ನಂಗೆ
ಇನ್ನು ಹೋಗ್ತಾ ಇದೀವಿ, ಬನ್ನಿ Bande mahakali ದೇವಸ್ಥಾನಕ್ಕೆ ಹೋಗೋಣ.
ಈ ವಯಸ್ಸಲ್ಲೇ ಡಿಸ್ಟರ್ಬೆನ್ಸ್ ಇರಲ್ವಾ ಅಕ್ಕ?
ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಇನ್ನೂ ದಾರಿ ಹೋಗ್ತಾ ಇದೀವಿ, ಇನ್ನೂ ದಾರಿ ಸಿಗ್ತಾ ಇಲ್ಲ, ದೇವಸ್ಥಾನ ಸಿಗ್ತಾ ಇಲ್ಲ, ಹೋಗ್ತಾನೇ ಇದೀವಿ.
ಗಿರಿನಗರ
ಗಿರಿನಗರನಾ? ಹಾ, ಗಿರಿನಗರ ಹೋಗ್ತಾ ಇದೀವಿ. ಬನ್ನಿ ಬನ್ನಿ, ನೀವು ಬನ್ನಿ, ನಮ್ ಜೊತೆ ಬರ್ತಾ ಇರಿ, ನಮ್ ಹಿಂದೆ ಬನ್ನಿ ಬನ್ನಿ. ಇನ್ನ ಮುಂದೆ ಹೋಗ್ಬೇಕು, ಇನ್ನು ಮುಂದೆ ಮುಂದೆ ಹೋಗ್ಬೇಕು, ಬನ್ನಿ ಬನ್ನಿ. ಈ ದೇವಸ್ಥಾನ ಹತ್ರ ಬಂದ್ವಿ.
ಜನ ಇಲ್ಲ ಕಣಕ್ಕ. ಇವತ್ತು ನಾಳೆ ಬಂದಿದ್ರೆ.
ನಾವೀಗ Bande mahakali ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ನಿಮ್ಮ ಪಾದರಕ್ಷೆಯನ್ನು, ನಿಮ್ಮ ಪದವಿಯನ್ನು ಅಮ್ಮನ ಆಲಯದ ಹೊರಗೆ ಬಿಟ್ಟು ಅಮ್ಮನ ಮಕ್ಕಳಾಗಿ ಒಳಗೆ ಬನ್ನಿ. ತುಂಬ ಚೆನ್ನಾಗಿದೆ ಅಲ್ವಾ? ತುಂಬಾನೇ ಖುಷಿ ಆಯ್ತು. ಎಷ್ಟೊಂದು ಜನ ಇನ್ಫ್ಲೂಯೆನ್ಸ್ ತಗೊಂಡು ಬರ್ತಿರ್ತಾರಲ್ಲ, ಹಾಗಾಗಿ ಅದನ್ನ ಹಾಕಿದ್ದಾರೆ ಅನ್ಸುತ್ತೆ. ಮತ್ತೆ ನಾನು ಅವ್ರ ಮಕ್ಕಳು, ನಾನು ಇವ್ರ ಮಕ್ಕಳು ಅಂತಾನೂ ಕೂಡ ಹೇಳ್ತಿರ್ತಾರಲ್ಲ, ಹಾಗಾಗಿ ಇದು ಫಲಕಕ್ಕಷ್ಟೇ ಸೀಮಿತ ಆಗಿರುತ್ತೆ. ಯಾರೂ ಆ ರೀತಿ ನಡ್ಕೊಳ್ಳೋದು ಇಲ್ಲ. ಎಲ್ಲರೂ ಅವ್ರವ್ರು ಪದವಿಗಳನ್ನ ಉಪಯೋಗಿಸ್ಕೊಂಡು ಮುಂದೆ ಹೋಗೋದಕ್ಕೂ ಕೂಡ ಯೂಸ್ ಮಾಡ್ಕೊತಾರೆ. ಬಟ್ ನೋಡೋದಕ್ಕೆ ಕೇಳೋದಕ್ಕೆ ತುಂಬಾ ಚೆನ್ನಾಗಿದೆ. ನಾನು ಕೂಡ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ಅದು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ನಾವೀಗ ದೇವಸ್ಥಾನಕ್ಕೆ ಬಂದಿದ್ವಿ, ಬಟ್ ಯಾರು ಅಂತ ರಶ್ ಇರಲಿಲ್ಲ. ಯಾಕಂದರೆ ನಾವು ಸೋಮವಾರ ಬಂದಿರೋದ್ರಿಂದ ಯಾವುದೇ ಥರದ್ದು ರಶ್ ಇರಲಿಲ್ಲ. ಇಲ್ಲಿಂದ ಎಂಟ್ರೆನ್ಸಲ್ಲಿ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ನಾಳೆ ಅಂದರೆ ಮಾರನೇ ದಿನ ಮಂಗಳವಾರಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚೇರ್ಗಳು ಅದು ಇದು ಎಲ್ಲ ಹಾಕೋದಕ್ಕೆ ಅಂತೇಳಿ ರೆಡಿ ಮಾಡ್ತಾ ಇದ್ರು. ಅಂದರೆ ಕ್ಯೂಗೆ ಯಾಕೆಂದ್ರು ಆಷಾಢ ಶುಕ್ರವಾರ ಇರೋದ್ರಿಂದ ಶುಕ್ರವಾರ ಇರ್ಬೋದು, ಮಂಗಳವಾರ ಇರ್ಬೋದು, ದೇವಸ್ಥಾನಗಳಲ್ಲಿ ತುಂಬ ರಶ್ ಆಗುತ್ತೆ. ನೋಡಿ ಎಷ್ಟು ಕಡಿಮೆ ಜನ ಆಯಿತು ಅಂತ ಅಂದರೆ ನಮಗಂತೂ ತುಂಬಾ ಖುಷಿ ಆಯಿತು. ವಾರಗಳಲ್ಲೇ ತಾಯಿ ದರ್ಶನ ಮಾಡಬೇಕು ಅಂತ ಏನಿಲ್ಲ, ಯಾವತ್ತು ದರ್ಶನ ಮಾಡಿದ್ರೂ ಆ ತಾಯಿನ ನಡೆಯುತ್ತೆ. ರಶ್ಗಳಲ್ಲಿ ಹೋಗಿ ದರ್ಶನ ಮಾಡೋದಕ್ಕಿಂತ ನಾವು ತಾಯಿ ನೋಡೋಕ್ಕಾಗ್ಲಿಲ್ಲ, ತಳ್ಳಿದ್ರು ನೂಕಿದ್ರು ಅನ್ನೋದಕ್ಕಿಂತ ಬಿಡದಿನಗಳಲ್ಲಿ ಹೋಗಿ ತಾಯಿ ದರ್ಶನ ಮಾಡಿದಾಗ ನಮಗೂ ಖುಷಿ ಆಗತ್ತೆ. ನಮ್ಮ ಮನಸ್ಸಲ್ಲಿರೋದನ್ನ ಆ ತಾಯಿ ಹತ್ರ ಹಂಚ್ಕೊಳ್ಳಬಹುದು. ಆ ತಾಯಿ ಕೂಡ ಕೃಪೆ ನಮ್ಮ ಮೇಲೆ ಖಂಡಿತ ಬೀಳುತ್ತೆ.
ಏನಮ್ಮ?
ಒಳಗಡೆ ವಿಡಿಯೋ ಮಾಡೋದಕ್ಕೆ ಬಿಡಲ್ಲ. ಈ ಸಂಧಿಯಿಂದ ಮುಂಚೆ ವಿಡಿಯೋ ಮಾಡ್ತಾ ಇದ್ರಂತೆ, ನನ್ನ ತಮ್ಮನ ಹೆಂಡತಿ ಹೇಳ್ತಾ ಇದ್ರು. ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ, ಇಷ್ಟೇ ನನ್ನಿಂದ ಸಾಧ್ಯ ಆಗಿದ್ದು. ಕೊನೆಗೆ ನನ್ನ ತಮ್ಮನ ಹೆಂಡತಿ ಬಂದಿದ್ದಾಗ ಅವರು ಫೋಟೋ ತೆಕ್ಕೊಂಡಿದ್ರಂತೆ, ಅದನ್ನು ನನಗೆ ಕಳಿಸ್ಕೊಟ್ರು, ತಗೊಳ್ಳಿ ಅಕ್ಕ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದನ್ನೇ ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. Bande mahakali ಅಮ್ಮನ ದರ್ಶನನ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ಹಾಗೆ ಗಣಪತಿ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಗಣಪತಿ ದರ್ಶನನೂ ಕೂಡ ವಿಘ್ನ ನಿವಾರಕ ಎಲ್ಲೇ ಹೋದರೂ ಇರಲೇಬೇಕು ಗಣಪತಿ. ಹಾಗಾಗಿ ಗಣಪತಿ ದರ್ಶನ ಕೂಡ ಆಯಿತು. ಮತ್ತು ಇಲ್ಲಿ ಫಿಶ್ ಟ್ಯಾಂಕ್ಗಳಿತ್ತು, ತುಂಬ ಪ್ರಶಾಂತವಾಗಿತ್ತು. ನೂಕೋರು, ತಳ್ಳೋರು, ಬೈಯೋರು ಯಾರೂ ಇರಲಿಲ್ಲ. ಆರಾಮಾಗಿ ನಾವು ಎರಡೆರಡು ಸಲ ದರ್ಶನ ಮಾಡ್ಕೊಂಡು ಬಂದ್ವಿ. ನಮಗಂತೂ ತುಂಬಾ ಖುಷಿ ಆಯಿತು. ತುಂಬ ಅಂದರೆ ತುಂಬ ವರ್ಷಗಳಿಂದ ನಾನು ಈ ತಾಯಿ ದರ್ಶನಕ್ಕೆ ಬರಬೇಕು ಅನ್ಕೊತಾ ಇದ್ದೆ. ತುಂಬ ಸಲ ಅವರ ಇವ್ರನ್ನ ಎಲ್ಲ ಕೇಳಿದ್ದೆ, ಹೋಗೋಣ ಹೋಗೋಣ ಅಂತೇಳಿ, ಬಟ್ ಆಗಿರಲಿಲ್ಲ. ಈ ಸಲ ಅಂತೂ ಆ ತಾಯಿ ದರ್ಶನ ಚೆನ್ನಾಗಾಯಿತು. ಅಷ್ಟು ಸಲ ಬರ್ದೇ ಪ್ರಯತ್ನ ಪಟ್ಟು ಆಗದೆ ಇರೋದಕ್ಕೋ ಏನೋ ಗೊತ್ತಿಲ್ಲ, ಆ ತಾಯಿ ದರ್ಶನ ಎರಡೆರಡು ಸಲ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಮ್ಮ ಚಿಕ್ಕಮ್ಮನೂ ಕೂಡ ಬಾ ಇನ್ನೂ ಒಂದ್ಸಲ ಹೋಗೋಣ, ನಿನಗೆ ತೃಪ್ತಿ ಆಗಲಿಲ್ಲ ಅಂದರೆ ಬಾ ಇನ್ನೂ ಒಂದ್ಸಲ ಹೋಗೋಣ ಅಂದರು. ಆಮೇಲೆ ನನ್ನ ತಮ್ಮನ ಹೆಂಡ್ತಿನ ಬನ್ನಿ ಅಕ್ಕ ಇನ್ನೂ ಒಂದ್ಸಲ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂದರು. ಹಾಗಾಗಿ ಮತ್ತೆ ಮತ್ತೆ ಹೋಗಿ ತಾಯಿ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಬಂದ್ವಿ.
ಮಧ್ಯಾಹ್ನ ಟೈಮ್ ಹೊಡಿತಾರೆ ಹೇಗೆ ಗೊತ್ತಿಲ್ಲ ನನಗೆ.
ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ತಾಯ್ತ, ಅಂಕೋಲೆ ಕಡ್ಡಿ, ಪ್ರಸಾದ ಎಲ್ಲ ಕೂಡ ಮಾರ್ತಾ ಇರ್ತಾರೆ. ನಿಮಗೆ ತಗೊಳ್ಳೋರು ತಗೋಬೋದು. ಮತ್ತು ಇಲ್ಲಿ ತೀರ್ಥ ಪ್ರಸಾದ ಕೂಡ ಕೊಡ್ತಾಯಿದ್ರು. ನಾವು ಕೂಡ ತೀರ್ಥ ಪ್ರಸಾದನ ತಗೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡ್ವಿ. ಎಲ್ರಿಗೂ ಬಂದಮೇಲೆ ಒಂದು ಆಸೆ ಇರುತ್ತಲ್ವ, ಎಲ್ರಿಗೂ ಫೋಟೋ ತೊಗೋಬೇಕು ಮಾಡಬೇಕು ಅನ್ನೋದು. ನೂಕಾಟ ತಳ್ಳಾಟ ಯಾವುದೂ ಇಲ್ಲದೇ ಆಷಾಢ ಮಾಸದಲ್ಲೇ ಸೋಮವಾರ ದಿನ ಹೋಗಿದ್ದಿದ್ದು ನಾವು. ಆದರೆ ಶುಕ್ರವಾರ ಹೋಗಿರಲಿಲ್ಲ, ಮಂಗಳವಾರ ಹೋಗಿರಲಿಲ್ಲ. ಚೆನ್ನಾಗಿ ದರ್ಶನ ಆಯಿತು. ದರ್ಶನ ಮಾಡಿಕೊಂಡು ಆಚೆ ಬರ್ತಾ ಇದ್ವಿ. ಇಲ್ಲಿ ಪಿಂಗಾಣಿದು ಮತ್ತು ಹಾಗೆ ಹೊರಳಕಲ್ಲು, ಕುಟಾಣಿಗಳು ಎಲ್ಲನೂ ಕೂಡ ಮಾರ್ತಾ ಇದ್ರು. ಬಟ್ ನಾವಿನ್ನೂ ಬೇರೆ ಕಡೆ ಹೋಗಬೇಕಾಗಿದ್ರಿಂದ ನಾನು ಏನನ್ನೂ ತೊಗೊಳಕ್ಕೆ ಹೋಗಲಿಲ್ಲ. ವುಡ್ ಐಟಮ್ಗಳನ್ನು ಕೂಡ ಎಲ್ಲ ಮಾರ್ತಾಯಿದ್ರು, ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ನಾವೇನು ತೊಗೊಳೋದಕ್ಕಾಗಲಿಲ್ಲ, ಯಾಕೆಂದರೆ ನಾವು ಮತ್ತೆ ಬೇರೆ ಕಡೆ ಹೋಗ್ತಾ ಇದ್ವಿ. ಬೇರೆ ಕಡೆ ಹೋಗ್ಬೇಕಾಗಿದ್ರಿಂದ ಯಾವುದನ್ನು ನಾನು ಇಲ್ಲಿ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ.
ಅಂತ ರಶ್ ಇರಲಿಲ್ಲ. ಬಂಡೆ ಮಹಾಕಾಳಿ ತಾಯಿ ದರ್ಶನ ಆಯಿತು. ಮುಂದೆ ಎಲ್ಲೋಗ್ತೀವಿ ಅಂತೇಳಿ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. Thank you for watching. Bye bye, take care. ನೋಡಿ, ಅಂತ ರಶ್ ಇರಲಿಲ್ಲ, ಹಾಗಾಗಿ ಆ ತಾಯಿ ದರ್ಶನ ಚೆನ್ನಾಗಾಯಿತು. ನಾವು ಕೂಡ ಎರಡೆರಡು ಸಲ ದರ್ಶನ ಮಾಡಿದ್ವಿ. ನೋಡಿ, ಇವತ್ತು ಸೋಮವಾರ ಆಗಿರೋದ್ರಿಂದ ಇವತ್ತು ಸೋಮವಾರ ಬಂದಿದೆ, ಹಾಗಾಗಿ ಚೆನ್ನಾಗಿ ದರ್ಶನ ಆಯಿತು.
ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ, thank you for watching. Bye bye, take care.